ಒಂದು ಸಣ್ಣ ಘಟನೆಯೊಂದಿಗೆ ಶುರು ಮಾಡುತ್ತೇನೆ. ನಂಬಿಕೆ ಮತ್ತು ನಯವಂಚನೆಯ ಕಥೆಯಿದು. ನಾವು ಹೇಗೆ ಪ್ರತಿಯೊಬ್ಬರನ್ನೂ ಏಣಿಯ ಮೆಟ್ಟಿಲುಗಳ ಥರ ಬಳಸತೊಡಗುತ್ತೇವೆ, ಹೇಗೆ ಗೆಳೆಯನ ಹೆಗಲ ಮೇಲೆ ಕೈ ಹಾಕಿದಾಗಲೂ ಕೂಡ ಅಲ್ಲಿ ಆತ್ಮೀಯತೆಯ ಜೊತೆಗೆ ಆತನನ್ನು ಆಧಾರವಾಗಿ ಬಳಸಬಹುದೆಂಬ ಗುಪ್ತ ಯೋಚನೆ ಕೂಡ ಇರುತ್ತದೆ ಅನ್ನುವುದನ್ನು ಕೂಡ ಸೂಚ್ಯವಾಗಿ ಹೇಳಬಲ್ಲ ಪ್ರಸಂಗ ಇದು. ಆತ ನನ್ನಷ್ಟೇ ಕಪ್ಪಗಿನ, ನನಗಿಂತ ವಯಸ್ಸಿನಲ್ಲಿ ಹಿರಿಯನಾದ ಶ್ರೀಮಂತ ಹುಡುಗ. ಅವನ ಶ್ರೀಮಂತಿಕೆಯಿಂದಾಗಿಯೇ ಅವನನ್ನೊಂದು ರೀತಿಯ ಜಾಡ್ಯ ಆವರಿಸಿಕೊಂಡು ಬಿಟ್ಟಿತು. ಆತ ಮೌನಿಯಾದ, ಗೆಳೆಯರಿಲ್ಲದೆ ಒಂಟಿಯಾದ, ಯಾರ ಜೊತೆಗಾದರೂ ಬೆರೆಯಬೇಕಾಗಿ ಬಂದಾಗ ಸಂಕೋಚದಿಂದ ನರಳಿ ಬಿಡುತ್ತಿದ್ದ. ಇವೆಲ್ಲದರ ಜೊತೆ ಜೊತೆಗೆ ತನ್ನನ್ನು ಪ್ರೀತಿಸಬಲ್ಲವರಿಗಾಗಿ ತನ್ನನ್ನೂ ಕೂಡ ರಮಿಸಿ ಆತ್ಮವಿಶ್ವಾಸ ತುಂಬಬಲ್ಲವರಿಗಾಗಿ ಕಾಯುತ್ತಿದ್ದ ಅನ್ನಿಸುತ್ತದೆ. ಆದರದು ಸಾಧ್ಯವೇ ಇರಲಿಲ್ಲ. ಅವನ ಮಾತು, ನಡತೆಗಳು, ಪ್ರತಿಕ್ರಿಯೆಗಳು ನಮ್ಮ ಮಾಮೂಲಿ ಬದುಕಿನ ಸ್ವರ ಪ್ರಸ್ತಾರಗಳಿಗೆ ಹೊಂದುವಂಥದ್ದಾಗಿರಲಿಲ್ಲ. ಏನೋ ಕೇಳಿದರೆ ಇನ್ನೇನೋ ಉತ್ತರಿಸುತ್ತಿದ್ದ. ಅವನನ್ನು ಆತನ ಮನೆಯವರೇ ಯೂಸ್ಲೆಸ್ ಎಂದು ತೀರ್ಮಾನಿಸಿಬಿಟ್ಟಿದ್ದರು. ಅದು ಹೇಗೋ PUC ಮುಗಿಸಿದ್ದ, ನನ್ನ ಸಹಪಾಠಿಯಾಗಿದ್ದ, ತರಗತಿಯಲ್ಲಿ ಕೂಡ ಇದ್ದೂ ಇಲ್ಲದಂತಿರುತ್ತಿದ್ದ. ಹೀಗಿದ್ದವನಿಗೂ ಒಂದು ಹುಡುಗಿಯ ಸ್ನೇಹ ಶುರುವಾಯಿತು. ಅದೂ ಕೂಡ ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಆರಂಭವಾಯಿತೆನ್ನಬೇಕು. ಈ ಶ್ರೀಮಂತ ಕಪ್ಪು ಹುಡುಗನ ಮಂಕುತನ, ನಿರಾಸೆ ಇವೆಲ್ಲವನ್ನೂ ಸರಿಪಡಿಸಿ ಆತನನ್ನು ಹಾದಿಗೆ ತರಬಹುದು ಅನ್ನುವ ವಾದ ಹೊತ್ತುಕೊಂಡು ಆಕೆ ಒಂದು ದಿನ ಅವನ ಮನೆಗೆ ಕಾಲಿಟ್ಟಳು. ಅವನ ಜೊತೆಗೆ ಮಾತನಾಡಲು ಶುರು ಮಾಡಿದಳು. ಆಕೆ ಶೋಭಾ, ನಮ್ಮೂರಿಗೆ ಬಂದ ಹೊಸ ಹುಡುಗಿ. ಅವಳ ಊರು ಮಡಿಕೇರಿಯ ಒಂದು ಹಳ್ಳಿ. ಅವಳ ಅಪ್ಪ ಫಾರೆಸ್ಟ್ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದರು. ಆತನನ್ನು ನಮ್ಮೂರಿಗೆ ವರ್ಗ ಮಾಡಲಾಗಿತ್ತು. ಆತನ ಜೊತೆಗೆ ಅನಿವಾರ್ಯವಾಗಿ ಬಂದು ನಮ್ಮೂರಿಗೆ ಕಾಲಿಟ್ಟ ಆತನ ಸಂಸಾರದ ಆರತಿಗೊಬ್ಬಳು ಮಗಳೇ ಈ ಕಥಾನಾಯಕಿ. ಇಲ್ಲೊಂದು ಅಚ್ಚರಿ ಗಮನಿಸಿ. ಪ್ರೀತಿ ರಾಹಿತ್ಯವನ್ನು, ಒಡನಾಟವನ್ನು, ಸಂಘವನ್ನು ಅನುಭವಿಸಿದ ಯುವಕನೊಬ್ಬ ತನ್ನ ಮೇಲೆ ಆಸಕ್ತಿ ತೋರುವ ಮೊದಲ ಜೀವಿಗೆ ಅಂಟಿಕೊಂಡು ಬಿಡುತ್ತಾನೆ. ಇಲ್ಲೂ ಹಾಗೆಯೇ ಆಯಿತು. ಹುಡುಗ ಶೋಭಾಳನ್ನು ಹಚ್ಚಿಕೊಂಡ. 23 ವರ್ಷ ಕಾಣದ್ದು ಆಡದ್ದನ್ನು.
ಮಾಡದ್ದನ್ನು, ಸ್ಪರ್ಶಿಸದೆ ಇದ್ದದ್ದನ್ನು ಆಕೆಯ ಮೂಲಕ ಪಂಚೇಂದ್ರಿಯಗಳಿಗೆ ತಳಕಿ ಹಾಕಿಕೊಂಡ. ಅವಳನ್ನು ನೋಡದ ದಿನ ಮಂಕಾಗಿರುತ್ತಿದ್ದ. ಅಲ್ಲಿ ಯಾವುದೆಲ್ಲ ಭಾವನೆಗಳು ದುಡಿಮೆ ಮಾಡುತ್ತಿದ್ದವೋ, ಯಾವ ರಾಗದ್ವೇಷಗಳು ರಾಜ್ಯವಾಳುತ್ತಿದ್ದವೋ ಯಾರಿಗೆ ಗೊತ್ತು. ಶೋಭಾಳಿಗೆ ಅವಳೇ ತನ್ನ ಗೆಳತಿಯ ಹತ್ತಿರ ಹೇಳಿಕೊಂಡಂತೆ ಆಸಕ್ತಿ ಇದ್ದದ್ದು ಆ ಶ್ರೀಮಂತ ಕರಿಯನ ಅಪಾರ ಆಸ್ತಿಯಲ್ಲಿ. ಆಕೆ ಆಗಲೇ ಸ್ಫುರದ್ರೂಪಿಯೊಬ್ಬನನ್ನು ಪ್ರೀತಿಸುತ್ತಿದ್ದಳು. ಇದೆಲ್ಲ ಸಹಜವೆಂದು ಒಪ್ಪಿಕೊಳ್ಳುವ ಸಿನಿಕರು ಕೂಡ ಕಂಬನಿಗರೆಯಬಹುದಾದ ಒಂದು ಪುಟ್ಟ ಇನ್ಸಿಡೆಂಟ್ ಹೇಳಿಬಿಡುತ್ತೇನೆ. ಈ ಶ್ರೀಮಂತ ಪೆದ್ದನ ಅಮ್ಮ ತೀರಿಕೊಂಡಿದ್ದಳು. ಅಪ್ಪ ಬೆಳಗಾಗೆದ್ದು ತನ್ನ ಕಿರಾಣಿ ಅಂಗಡಿಯಲ್ಲಿ ಹೋಗಿ ಕೂರುತ್ತಿದ್ದ. ಶೋಭಾ ತನ್ನ ಮನೆಯವರಿಗೆ ತಾನು ಆತನನ್ನು ನೋಡುವುದಾಗಿ ಹೇಳಿ ತನ್ನ ಗೆಳೆಯನ ಕೂಡ ಸಿನಿಮಾಗೆ ಹೋಗುತ್ತಿದ್ದಳು. ಈ ಮುಗ್ಧ ಶೋಭಾಳಿಗಾಗಿ ಗೇಟಿನ ಮುಂದೆ ಊಟ ತಿಂಡಿಯಿಲ್ಲದೆ ಬಿರು ಬಿಸಿಲಿನಲ್ಲಿ ಕಾಯುತ್ತ ನಿಂತಿರುತ್ತಿದ್ದ. ಆಕೆ ಬಾರದ ದಿನ ಊಟ ಕೂಡ ಮಾಡ್ತಿರಲಿಲ್ಲ. ಕೊನೆಗೊಂದು ದಿನ ಅದು ಹೇಗೋ ಆತನಿಗೆ ಶೋಭಾಳ ಪ್ರೇಮ ವಂಚನೆಯ ಸುಳಿವು ಸಿಕ್ಕಿಬಿಟ್ಟಿತು. ಆತ ಆ ಹತಾಶೆಯಿಂದ ಪೂರ್ತಿಯಾಗಿ ಹುಚ್ಚನಾಗಿ ಬಿಡುತ್ತಾನೆಂದು ನಾವೆಲ್ಲ ನಂಬಿದ್ದೆವು. ಆದರೆ ಆಶ್ಚರ್ಯವೆಂಬಂತೆ ಆತ ಚೇತರಿಸಿಕೊಂಡ, ಎಲ್ಲರೊಂದಿಗೆ ಬೆರೆಯತೊಡಗಿದ. ನಮ್ಮೆಲ್ಲರ ಜೊತೆ ತಾನೂ ಆಕೆಯ ಜೊತೆ ಆಡಿದ ಆಟವನ್ನೆಲ್ಲ ವರ್ಣಿಸಿ ಗೇಲಿ ಮಾಡತೊಡಗಿದ. ಇದನ್ನೆಲ್ಲ ಮೀರಿಸುವ ಹಾಗೆ ಆಕೆಯನ್ನು ಪ್ರೀತಿಸುತ್ತಿದ್ದ ಹುಡುಗನ ಹತ್ತಿರ ಹೋಗಿ ತನ್ನ ಸಾಹಸವನ್ನೆಲ್ಲ ಹೇಳಿ ಆತನನ್ನು ರೇಗಿಸಿದ. ಅವನು ಹೇಳಿದ ಮಾತು ಈಗಲೂ ನೆನಪಿದೆ. ಹುಡುಗಿಯರೆಂದರೆ ಸಿನಿಮಾದ ಹಾಗೆ ಮಾರಾಯ, ಒಂದು ಕಡೆ ಔಟ್ಡೋರ್ ಶೂಟಿಂಗ್ ನಡೀತಿರ್ತದೆ, ಇನ್ನೊಂದು ಕಡೆ ಇಂಡೋರ್ ಶೂಟಿಂಗ್ ನಡೀತಿರ್ತದೆ. ಎರಡು ಇದ್ದರೇನೆ ಸಿನಿಮಾ ಚೆನ್ನಾಗಿರೋದು. ಇದರ ಜೊತೆಗೆ ಇನ್ನೊಂದು ಮಾತನ್ನು ಆತ ತಪ್ಪದೇ ಸೇರಿಸುತ್ತಿದ್ದ. ಹೊರಾಂಗಣದಲ್ಲಿ ಹಾಡು ಮರ ಸುತ್ತುವ ಪ್ರೀತಿ ಇರುತ್ತದೆ, ಒಳಾಂಗಣದಲ್ಲಿ ಅದಕ್ಕಿಂತ ರೋಚಕವಾದದ್ದು ಇರುತ್ತೆ. ಅದೇ ಬೆಡ್ರೂಮ್ ಸೀನ್. ಪ್ರೇಮ ವೈಫಲ್ಯದಿಂದ ಪಾಠ ಕಲಿತ ಮೊದಲ ಹುಡುಗ ಅವನೇ ಇರಬಹುದೇ ಅನ್ನುವ ಅನುಮಾನ ನನಗೆ. ಆದರೂ ಒಮ್ಮೊಮ್ಮೆ ಅನ್ನಿಸುತ್ತದೆ, ನಾವೆಲ್ಲರೂ ಕಲಿಯುವುದು ಕಳೆದುಕೊಳ್ಳುವ ಮೂಲಕವೇ ಅಲ್ಲವೇ? ಗಂಡಸು ಮಾಡಬಹುದಾದ ಒಂದೇ ಒಂದು ಹೋಲ್ ಟೈಮ್ ಕೆಲಸವೆಂದರೆ ಗಂಡನಾಗಿರುವುದು ಅಂತ ಯಾರೋ ತಮಾಷೆ ಮಾಡಿದ್ದರು. ನೀವು ಗಮನಿಸಿದ್ದೀರೇನು, ಕೆಲವರಿಗೆ, ಯಾಕೆ ಹಲವರಿಗೆ ತಮ್ಮ ಸಂಗಾತಿಯ ಆಯ್ಕೆ ಅದೆಷ್ಟು ಕಷ್ಟಕರವಾಗಿರುತ್ತೆ ಅಂತ.
ನಾನು ಆಶ್ಚರ್ಯಪಟ್ಟಿದ್ದೇನೆ. ತಮ್ಮದಲ್ಲದ ಸೈಜಿನ ರೆಡಿಮೇಡ್ ಬಟ್ಟೆಗಳನ್ನು, ಚಪ್ಪಲಿಗಳನ್ನು ಆರಿಸಿಕೊಳ್ಳುವಾಗ ಹಾಗೆ ತಮಗೆ ಸರಿ ಹೊಂದದ ಬಾಳ ಸಂಗಾತಿಗಳನ್ನು ಆಯ್ದುಕೊಂಡು ಬದುಕದೆ ಒದ್ದಾಡುತ್ತಾರೆ. ಇಲ್ಲಿನ ತಮಾಷೆಯೆಂದರೆ ಕಾಲಿಗೆ ಚಪ್ಪಲಿ ಸರಿ ಹೊಂದದಿದ್ದರೆ ಚಪ್ಪಲಿಗೆ ಕೂಡ ಕಾಲು ಸರಿ ಹೊಂದುತ್ತಿಲ್ಲ ಎಂದೇ ಅರ್ಥವಲ್ಲವೇ? ಇಷ್ಟೆಲ್ಲ ಗೊಂದಲ ಯಾಕೆ ಅಂತ ಯೋಚಿಸುತ್ತಿದ್ದರೆ ನೆನಪಾಗುತ್ತದೆ, ಹೆಣ್ಣೆಂದರೆ ಗಂಡಿಗೆ ವಿದೇಶಿ ನೆಲ. ಅಲ್ಲಿ ಆತ ಯೌವನದಲ್ಲೇ ಹೋಗಿ ತಳವೂರಿದರೂ ಆತ ಅಲ್ಲಿನ ರೀತಿ ರಿವಾಜುಗಳನ್ನು, ರಾಜಕೀಯವನ್ನು, ಭಾಷೆಯನ್ನು ಪೂರ್ತಿ ಅರಗಿಸಿಕೊಳ್ಳಲಾರ. ಮೊನ್ನೆ ಯಾವುದೋ ಮದುವೆಗೆ ಬನ್ನಿ ಎಂದು ಗೆಳೆಯರೊಬ್ಬರು ಕರೆದಾಗ ಅವರೆಂದರು, "I don't attend any marriage, including my own." ಅವರು ಅವಿವಾಹಿತರು. ಹಿತದಲ್ಲಿ ಎರಡು ಸ್ಥಿತಿ. ಒಳ್ಳೆಯದು ಅವಿವಾಹಿತ, ಕೆಟ್ಟದ್ದು? ಈ ನಡುವೆ ನನ್ನ ಗೆಳೆಯನೊಬ್ಬ ಮದುವೆಯಾಗುತ್ತಿದ್ದಾನೆ. ನನ್ನದೇ ವಯಸ್ಸಿನ ಆತ. ನನಗಿಂತ 5 ವರ್ಷ ತಡವಾಗಿ ಮದುವೆಯಾಗುತ್ತಿರುವುದು ಆತನ ವಿವೇಕಕ್ಕೆ ಸಾಕ್ಷಿ ಇರಬಹುದೇ? ಈ ಮದುವೆಗಳು ಯಾಕೆ ಇಷ್ಟೊಂದು ಜನಪ್ರಿಯವಾಗುತ್ತಿವೆ ಎಂದು ಯೋಚಿಸುತ್ತಿದ್ದರೆ ಹೊಳೆಯುತ್ತಿದೆ, ಮದುವೆಯೆಂಬುದು ಅತೀ ಆಸೆ ಮತ್ತು ಅತ್ಯಧಿಕ ಅವಕಾಶಗಳ ಸಂಗಮವಲ್ಲವೇ? Perfect combination of maximum temptation and maximum opportunity. ನಿನ್ನೆ ರಾತ್ರಿ ನಿನ್ನ ಜತೆಗಿದ್ದಳಲ್ಲ, ಆ ಹುಡುಗಿ ಯಾರು? ಗೆಳೆಯನೊಬ್ಬನನ್ನು ಯಾರೋ ಕೇಳಿದರಂತೆ. ಅಯ್ಯಯ್ಯೋ, ಅದು ಹುಡುಗಿಯಲ್ಲ ಮಾರಾಯ, ನನ್ನ ಹೆಂಡತಿ. ಆದರೂ ಮದುವೆಯಾಗುವವರಿಗೆ ಒಂದು ಸಣ್ಣ ಸಲಹೆ. ನೀವು ಪ್ರೀತಿಸಿದ ಹುಡುಗಿಯನ್ನೇ ಮದುವೆಯಾಗಿ ನೀವಿಬ್ಬರೇ ದುಃಖಿಗಳಾಗಿ ಇನ್ಯಾರನ್ನೋ ಆಗಿ ನಾಲ್ಕು ಜನ ದುಃಖಿತರಾಗುವುದಕ್ಕಿಂತ ಅದು ಮೇಲು. ಬರ್ನಾಡ್ ಶಾ ಹೇಳಿದ, ದಾಂಪತ್ಯವೆಂದರೆ ಗಂಡ ಹೆಂಡತಿ ಮತ್ತು ಇಬ್ಬರು ಕೆಲಸದಾಳುಗಳಿರುವ, ಒಟ್ಟಿನಲ್ಲಿ ಇಬ್ಬರೇ ಲೆಕ್ಕಕ್ಕೆ ಸಿಗುವ ವ್ಯವಸ್ಥೆ. ಹೌದಲ್ಲ?